ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗತ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಇರಮ್ಮ ಹಾಯ್ ಬೋಲಮ್ಮ, ಸಬ್ ಜನಕ್ಕಪ್ಪಿ ಹಾಯ್ ಬೋಲ, ಹಾಯ್ ಬೋಲ.
ಸೋನು
ತು ಶಾನೆ ನೈ ಮೈನೆ. ಇವಾಗ ನೋಡ್ರಿಪ್ಪ, ಒಂದೆರಡು ದಿನ ಮುನ್ನ ಎಲ್ಲ ಮನೆಯೆಲ್ಲ ಸಾರಿಸಿದ್ದಾರೆ. ಎಲ್ಲ ಸಾರಿಸ್ಕೊಟ್ಟ ಈಗೆಲ್ಲ ಅವ್ರ ಮಮ್ಮಿ ಸ್ವಚ್ಛ ಮಾಡ್ಕೊಡಕತ್ತಾರ ಫೋಟೋ ಎಲ್ಲ ದೇವ್ರದ್ದು. ಈಗ ಮುನ್ನ ಹಾಕಾಕತ್ತಾನ್ರಿ ಮತ್ತೆ ಎಲ್ಲ ಮುನ್ನ ಜವಾಬ್ದಾರಿ ರೀ ಮನಿದು, ಹೌದಿಲ್ರಿ? ಹಾಂ, ಮನೆಗೆ ಹಿರೇ ಮಗ ಆಗಿ
ಮುನ್ನ ಜಳಕ ಮಾಡೋಣ ಸರ್ಕಾರ ಚಂದ. ಏ ಮುನ್ನ ಏನ್ ಮಾಡಾಯ್ತು? ಓ ಮುನ್ನ ಏನು ದೇವರಿಗೆ ಭಯ ನೋಡಲಿ, ಮುನ್ನಾಗ ಕಂಡ್ರೆ ದೇವ್ರಿಗೆ ಭಯ ಐತಿ.
ಮುನ್ನ ಏನ ಮುನ್ನ ಎಲ್ಲ ಕಡೆ ಬರತ್ತವ. ಇಲ್ಲ, ಅದು ಗಾಳಿ ಹಾರ್ ಬಿತ್ತೋಳ್ರಿ ಅದು. ಅದಿಲ್ಲ ಮುನ್ನ? ಮುನ್ನ ಮಾಡೋದೆಲ್ಲ ಹೊಂದಿಕೆ ಕೆಲಸ.
ಮುನ್ನ ಕೆಲಸ ಮಾಡಕ್ ಸಂಬಂಧ ಕಾರಣ ಐತಿ ಈಗ.
ಹ್ಞೂ,
ಅವನ ಮದುವೆ ಮಾಡ್ಬೇಕಂತೆ.
ಹೌದ್ರಿ ಚಾಚಿ?
ನನಗೆ ಸ್ಪೆಷಲಿ ಬಂದ ಮ್ಯಾಗ ಆಗಲ್ಲಿ ಭಾಳ ಕಷ್ಟ ಆಗ್ಬಿಟ್ಟದ ಪಾಪ ಹಂಗ.
ಹೌದ್ರಿ.
ಬಾಬು ಲಗ್ನ ಮಾಮ ಅಂತೇಳಿ ಬಂದ ಸಮಾಧಾನ ಮತ್ ನಾವಂಗ ಹಂಗೇನು
ಮುನ್ನಾಗೇನ್ರಿ ಇಷ್ಟೆಲ್ಲ ಕೆಲಸ ಮಾಡಕತ್ತಾನ ಅಂದ್ರ ಹೆಣ್ ಕೊಡಕ್ ನಾ ಮುಂದೆ ನೀ ಮುಂದೆ ಅಂತಾರ ಮುನ್ನಾಗ್ರಿ.
ಅಂತಾರ, ನಾ ಮುಂದೆ ಅಂತಾರ, ಆದ್ರೆ ಮುಂದೆ ಬರಂಗಿಲ್ಲ ಯಾರು. ಸುಮ್ಮನೆ ನಾ ಮುಂದೆ ನಿಮ್ದು ಅಂತಾರ, ಯಾರು ಮುಂದೆ ಬರಂಗಿಲ್ಲ.
ಯಾಕೆ ಮುಂದೆ ಬರಲ್ರಿ, ಬಂದ ಬರ್ತಾರ ನೋಡ್ರಿ.
ಯಾವಾಗ ಆ ಏನು
ಎಷ್ಟು ಮಸ್ತ್ ಹೊಂದಿಸಿದೆ ಎಲ್ಲ ಅಲ್ಲಿ.
नहीं बना तो क्या क्या की कराने गदल
ಮುನ್ನ
ಇವ್ರು ನೋಡಿಲ್ಲ ಏನ್ ಮಾಡ್ಯಾನ್ರಿ ಗದ್ದಲ್ಲ.
ಫೋಟೋ ಅಲ್ಲಿರ್ಬೇಕಾಗಿತ್ತು ಅದು.
ಮುನ್ನ ಬರೇ ಗದ್ದಲ ಕೆಲಸ.
ಆ ಮಗ ಮಾಡೋ ನೋಡು, ತಾಯಿಗೆ ನಗು ಬರಾಕತ್ತ.
ಏನು ಗದ್ದು ಮಾಡಲ್ಲ. ಏ ಹೌದಲ್ರಿ ಬಾ.
ವಾ, ಈಗ ಸೂಪರ್, ಅದ್ಭುತ.
ಏಳನೇ ಅದ್ಭುತ ಇದು, ಜಗತ್ತಿನ ಏಳನೇ ಅದ್ಭುತ.
ಜಗತ್ತಿನ ಏಳನೇ ಅದ್ಭುತ ಮುನ್ನ ನೋಡ.
ಹ್ಮ್.
ಮುನ್ನ ಅಲ್ಲ, ಮುನ್ನ ಕೆಲಸ.
ಏ ಆದ್ರೂ ಮಾಡ್ಯಾನಲ್ ಚೇಚಿ, 2 ದಿನ ನೋಡಿದ್ರಲ್ರಿ
ಏ ಕೆಲಸ ಮಾಡ್ತಾನ,
ನೈ ಮಾಡ್ಯಾನ 3 ದಿನ ಮಾಡ್ಯಾನ.
ಪುರ್ಸತ್ ಇಲ್ದಂಗ ಎಲ್ಲ. ಹ್ಞೂ, ಮತ್ರಿ ಎಲ್ಲ ಸಾರ್ಸನ್ರಿಪ್ಪ ನೋಡ್ರಿ.
ಪೂರ ಪೇಂಟಿಂಗ್ ಮಾಡ್ಯಾನ, ಎಲ್ಲ ಮಾಡ್ಯಾನ. ಅದಕ್ಕೆ ಆದ ಸಂಕಟಕ್ಕೆ ಹೇಳ್ತಾನವ.
ಮದಿ ಮಾಡ್ರಂತೇಳಿ.
ಈಗ ಮನೆಯೆಲ್ಲ ಓಪನಿಂಗ್ ಆತ ಮಾಮು, ಮತ್ತೆ ಇದ್ರಾಗ ನಂದು ಬಾಜು ಬಿಡು ಬಣ.
ಏ ಗೊಪ್ಪ ಏ
ಹ್ಮ್ ಹ್ಮ್
ನಿಮಗೆ सब
ಯಾರಿಗೆ?
ಏ ಸಿಮ್ಮು ಸಿಮ್ಮು.
Hiram, Hiram, Hira, ಸಲಾಮ್ ಅಲೈಕುಮ್ ಕರ್ಮ, ಸಲಾಮ್ ಅಲೈಕುಮ್ ಕರ್, ಸಲಾಮ್ ಅಲೈಕುಮ್ ಕರ, ಕರ್ ಮೇ ಹಿರೋ ಕರ್, ಸಲಾಮ್ ಅಲೈಕುಮ್ ಕರ್ಮ, ಸಲಾಮ್ ಅಲೈಕುಮ್ ಕರಿ ಕ್ಯಾ.
ಈಗ ನೋಡ್ರಪ್ಪ, ನಾವು ಈಗ ಎಲ್ಲದೀಪ ಅಂತ ಹೇಳಿದ್ರೆ ನಮ್ಮ ನಜ್ಮಾರ್ ಮನ್ಯಾಗ ಅದೀವಿ ರೀ. ಯಾಕಂದ್ರೆ ಇವತ್ತು ನಮ್ದು ಹೀರೋನ್ ಬರ್ತಡೇ ಐತ್ರಿಪ್ಪ. ಬರ್ತಡೇ ಸಂಬಂಧ ಈಗ ಸ್ವಲ್ಪ ಸಂಜೆ ಮುಂದೆ ಏನೋ ಸ್ವಲ್ಪ ಎಲ್ಲರಿಗೂ ನಾಷ್ಟ ಮಾಡಿ ಕೇಕ್ ಕಟ್ ಮಾಡ್ಸಿದ್ರ ಅಂಥೇಳಿ ಈಗ ಅವಲಕ್ಕಿಗೆ ರೆಡಿ ಮಾಡಾಕತ್ತೀವಿ ರೀ. ಸಿಂಪಲ್ಲಾಗಿ ಮಾಡಾಕತ್ತಾರ ಅವರು. ಅದಿಲ್ಲ ನಜ್ಮಾ?
ಹಾಂ ರೀ,
ಎಲ್ಲೋದ್ಲಾಕಿ ಬರ್ಡೇ ಗರ್ಲ್?
ಒಳಗದಲ್ರಿ. ರಂಜಾನ್ ಐತ್ರಿ ಈಗ.
ಎಲ್ಲರೂ ಇವತ್ತು ಅಲ್ಮ, ಎಲ್ಲರೂ ಇವತ್ತಕ್ಕೆ ಎಷ್ಟು ಮಂದಿ ವಿಶ್ ಮಾಡ್ಬೇಕು ಗೊತ್ತಾನ?
ಹ್ಞೂ, ಹೌದಾ?
ಎಲ್ಲರೂ ಹೀರ ನಾವು ಬಿಟ್ಟದ ವಿಡಿಯೋಕ್ಕೆ ಏನೇನಿಲ್ಲ, ಬರೀ ಹೀರಮ್ಮಗ ವಿಶ್ ಮಾಡ್ಯಾರ ಎಲ್ಲರೂ.
ಎಲ್ಲಾರ್ಗಿ thanks ರೀಪಾ.
ಹಾಂ, ಭಾಳ ಚಂದ ವಿಶ್ ಮಾಡ್ಯಾರ ಎಲ್ಲರೂ. ಆಕೆ ಈಗ ದೊಡ್ಡ ಫ್ಯಾನ್ ಆಗ್ಬಿಟ್ಟಾಳ ಆಕೆ ಎಲ್ಲರಿಗೂ.
ಹೌದ್ರಿ.
ಎಲ್ಲ ದೊಡ್ಡ ಫ್ಯಾನ್ ಆಗ್ಬಿಟ್ಟಾಳ ಆಕೆ.
ತೋರಿ ಸಾಕೇನು?
ಈಗ ನೋಡ್ರಿ, ನಾವು ರೋಜಾ ಬಿಡೋ ಟೈಮ್ ಆತ್ರಿಪ್ಪ. ರೋಜಾ ಬಿಡಕ್ಕೆ ತಳಗೆ ಬಂದಿರಿ ನಾವು. ಏ ಸೋನಾ, ತೆರಕೆ ತಗೊಮ್ಮ ರೋಜಾ.
ಸೋನು.
ಆ ದೋ ಅಮ್ಮ ತೆರಮ್ಮ. ಆ ಬಾ, ಇವರ ರೋಜಾದ್ರ ನಂಗೆ ನೋಡಿಲ್ಲ, ಕುತ್ಕೊಂಡ್ರ ಮುಂದೆ.
ಹೌದಾ, ಅವರು ನಮ್ ಕೂಡ ಇರ್ತಾರ ರಜಾ.
ಏ ಆಮ ನಜ್ಮಾ ಕುಂದ್ರವಾ. ಹಿರಮ್ ಎಲ್ಲ ಹೋದ್ಲ? ಕರ್ರಿ ಆಕೆ ಕರ್ರಿ.
वो बोलती है तू.
ಬಿಲ್ಲಾಹಿ ಮಿನ ಶೈತಾನ್ ನಿರ್ರಾಜಿಮ್.
ಮಿನಶ್ ಶೈತಾನ್ ನಿರ್ರಜೀಮ್. ಬಿಸ್ಮಿಲ್ಲಾ ಇರ್ರಹಮಾನ್ ನಿರ್ರಹೀಮ್.
ಬಿಸ್ಮಿಲ್ಲಾ ರಹಮಾ ನಿರಹೀಮ್.
ಅಲ್ಲಾಹುಮ್ಮ ಇನ್ನಿ ಲಕಾಸುಂತು ವಬಿಕಾ ಆಮಂತು ವಅಲೈಕ ತವಕ್ಕಲ್ತು ವಅಲಾ ರಿಜ್ಕಿಕ ಅಫ್ತರ್ತು ಫತಕಬ್ಬಲ್ ಮಿನ್ನಿ.
ಅಲ್ಲಾಹುಮ್ಮ ಇನ್ನಿ ಲಕಾಸಂತು ಒಬಿಕ ಅಮಂತು ವಾಲೈಕ ತವಕಲ್ತು ವಾಲಾ ರಿಸ್ತಿಕ ಅಫ್ತರ್ತು ಫತಕಬ್ಬಲ್ ಮಿನ್ನಿ. ಬಿಸ್ಮಿಲ್ಲಾ.
ಬಿಸ್ಮಿಲ್ಲಾ ವಅಲಾ ಬರ್ಕತಿಲ್ಲಾಹಿ.
ನೋಡ್ರಿ, ಅವಲಕ್ಕಿ ರೆಡಿ ಅದಾವ್ರಿ, ಮತ್ತು ಖಾರ ಅದಾವ್ರಿ, ಜಿಲೇಬಿ ಅದಾವ್ರಿ. ನಜ್ಮಾ ಮಗಳ ಜೋರ ಐತ್ವ. ಜಿಲೇಬಿ ಜಿಲೇಬಿ ಪಾರ್ಟಿ.
ಏನ್ ಜೋರ್ ಬಿಡ.
ಹಿರ ಹಿರ ನೋಡ ಮಾಡೋದು ಅದ ಅಂತೆ ನಾನು.
ಏ ಅವಳೆ ಬರ್ತಡೆ ಪಾರ್ಟಿ ಅಂದ್ರ ಅದ. ಇತ್ತು ಚಾಚಿ.
ಅವ್ರಿಗೆ ಕೊಡಮ್ಮ, ಹುಡ್ರಿಗೆ ಕೊಡ, ಹುಡ್ರಿಗೆ ಕೊಡ. ಕ್ಯಾವಮ್ಮ?
ಬುಲಾಕ.
ಶೇಂಗಾ? ಏ ಶೇಂಗಾ ಅಂತ ನೋಡಕ್ಕೆ ಎಲ್ಲ ಶೇಂಗಾ ಕಂಡತ್ತ ಅದ್ರಾಗ.
ಇವ ನಾ ತಿನ್ನವ ಒಂದೀಗ.
ಚಾಚಿ, ಏನ್ ಮಾಡತ್ತಾಳ್ರಿ ಈಕಿ?
ಆ ನಿನ್ ಮಗಳು ನೋಡುವ, ನನ್ನ ಕೈ ಕಟ್ಟಕತ್ತ. ನಾ ಏನೋ ಮಣ್ಣು ತಿಂತೀನಂತ. ಮಟ್ಟಿ ಖಾತಿ.
ಹಿರಮ್, ಏ ಮೀ.
ಬೋಲ್ ಬೋಲ ಮಮ್ಮಿ ಕೋ ಮಟ್ಟಿ ಖಾರಿ ದೇಕ್ ನಾನಿ ಬೋಲ. ಮಮ್ಮಿಗ್ ಬೋಲ್ ಮಾ, ಮಟ್ಟಿ ಖಾರಿ ದೇಕ್ ನಾನಿ ಬೋಲ.
ಓಮ ನೋವು ಖೋತಿ ಮಮ್ಮ, ನಾನಿ ಖಾತಿ ಕತೆ.
ತೂ ಖಾತಿ ಮಟ್ಟಿ? ತೂ ಖಾತಿ? ಓಯ್, ತೂ ಖಾತಿ? ತಿನ್ನಕ್ಕೆ ಈಕೆ ಕೈ ಕಟ್ಟದ ನಮಗ ಎಂತ
ಈ ಚಿಲ್ಕಾನೆ ಬೆಚಾನ ಅಮ್ಮಿ.
ಮಟ್ಟಿ ತೂ ಖಾತಿ?
ತೇರಾ ಹಾತ ಪಾವ್ ಬಂತು ತೇರ.
सच्ची
ಕಾ?
उनके अम्मा को वो बोलतो क्या नहीं सोचना नहीं बहुत है।
ಆ?
सोचना नहीं
जमा
ನನ್ನ ಕೆಲಸ ನಾ ಮಾಡೋದು ಅಷ್ಟೇ.
ಮಣ್ಣು ಹಾಕ್ತೀನಿ ತಣ್ಣನ್ ಕೈ ಕಟ್ಟಾಕತ್ತ. ಮಟ್ಟಿ ಖಾತಿ ಮಟ್ಟಿ ಖಾತಿ ಬೋಲು ಸೆ ಮಟ್ಟಿ ಕಾರ್ ದೇಖೋ.
ओ पुप्पुन को बना रखे।
ನಜ್ಮಾ, ನಿನ್ನ ಮಗಳಿಗೆ ಎರಡು ಕೇಕ್.
ನೋಡ್ರಿಪ್ಪ ಪಾಪ.
ಒಂದ್ 2 ಕೆಜಿ ಕೇಕ್ ತೊಗೊಂಬಂದ್ ರೆಡಿ ಇಟ್ಟಾರ ಈಗ.
ಹಾಂ ರೀ.
ಮತ್ತು ನಮ್ಮ ಮಗ ಒಂದು ತೊಗೊಂಬಂದ ನೋಡು. ನೋಡು, ನಿನ್ನ ಮಗಳ ಮೇಲೆ ಎಷ್ಟು ಜೀವ ಅದಾರ ನಮ್ಮ ಮಕ್ಳು.
वाव
ಈಕಿ ನೋಡು ಕಿನ್ಕಮ್ಮವ.
Thank you ಬೋಲ್ ಮಾಮು ಕೋ.
Thank you ಬೋಲ್ ಮಾಮಕ್ಕ, thank you ಬೋಲ, thank you ಬೋಲ.
हाथ दे, हाथ दे.
नजमापा, नजमापा.
Thank you.
ಮಸ್ತ್ ಐತೆ ನೋಡು ಕೇಕ್.
क्या बे तोर भैया लाइन मारेगा.
ಸೂಪರ್ I, super ಐನೇಮ್ಮ ಹೀರ, ಸೂಪರ್ ಐನೇ.
देखा भैया. चॉकलेट
ಅವನು ನೋಡಲ್ಲ, ಕಿಡ್ಕ ಐತ್ ನೋಡಕತ್ತಾನ ನಿಯಾದ ಕಿಡ್ಕ ಪಿಂಕ್.
ಪಿಂಕ್ ಅವ್ರ ಹುಡುಗಿ.
ಕೇಕ್ ಮಸ್ತ್ ಐತ್ ನೋಡ ಸನಿ.
ಹೆಸರೇನ ಬರ್ಸಾರ ಅವ್ರ?
ಮಿನ್ನು ಅಂತ ನಸನ್ನ ಅಪ್ಪ ಬರ್ಸಿರ್ಬೇಕು ಮಿನ್ನು ಅಂತೇಳಿ.
ಆಕಿ ಮಿನ್ನುನ ಅಂತ ಇರಮ್.
ಹ್ಮ್.
तो छेरा पाती ठेर तुझे सिर्फ बात है तुझे पटकती.
ಹಿರಮ್ ರೆಡಿಯಾಗಿ ನಿಂತಾಳ್ರಿ ಇಲ್ಲಿ.
हाँ बस। ए रोज
ಏ, ಎರಡೆರಡು ಅದಾವ್ರಿಪ್ಪ ಹಿರಮ್ ಕೇಕ್ ಅದ.
पकड़ पकड़.
ಒಂದು ಪಿಂಕಿ ಪಿಂಕಿ.
ये कहाँ है बॉक्स में? ये किसका ये? नहीं।
ಹ್ಮ್.
चलो
ಅಕ್ಕ ನೇನ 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 ಹಿರ.
ये पकड़े।
ಹಿರಮ್ಮ ಹಿರ ಕ್ಯಾಮವ ಕೇಕ್ ಕೇಕ್ ಕಿನ್ಕಾವ
छेरा नजमापा, वो ऐसा है देख, ऐसा कर, ऐसा मुंह कर कर रखी हूँ, एक हम जाता.
तू कट कर दे क्या मैं ಹಿರಮ್ಮ ಹಾಗೆ ರೆಡಿನ ಅದಳ್ರಿ ಈಗ.
ये चाकू ले, कट कर अभी। अभी नहीं, बाद में करने का, बाद में करने का, बाद में।
हाय कर.
पकड़ेगी.
ಅಯ್ಯ.
बाबा
बाबा केक कट करने में आ जाते.
ಅಲಿಸನ ಅಲಿಸನ ಅಲಿಸನ.
Birthday to you. Happy birthday to you. Birthday to you. Happy birthday to you. Happy birthday, happy birthday.
ये उसको ऊपर फोड़ को दूर फोड़ बा। ये ये अलीशा ने पीछे बाजना से सीधा रे तू मुंडिया ऐसा कर।
ಬಾರ.
चलो।
भैया कलर खामा गुंडू।
ಒಳಗೆ ಬರ್ರಿ. ಏ ಅಂದರ ಯಾಚೆ. ಏ ಕುಂದ್ರತೆ.
ಚಾಕಡ್ಕೊಂಡ್ ಕುಂತ್ಲಕ್ಕೆ. ಅಯ್ಯ.
<laughs>
ಏ ಮಗ, ಏ ಮಗಕ್ಕೆ ಹಚ್ಚಬೇಡ್ರ, ಹಂಗ ತಿನ್ನಿಸ್ರೆ ಪಾಪ. ಏ.
ನಾನು ಅಮ್ಮು ನೋಡ್ಲಿ.
ಹೌದು.
ಏ ಬಚ್ಚ ಉಲ್ಟಿ ಕರೆಂಗೆ ಖಾಮ ಗುಂಡು.
ಹ್ಯಾಪಿ ಬರ್ಡೇ ಬಾ ನಸ್ರನ. ಹೇಳಿನ ಹೇಳ್ಬಿಡ.
ಏ ನೂರ.
ಹೌದ್ವಾ? ಅಂದರಾಮ ಬೇ. ಅಯ್ಯ, ಆಕಿನ್ನ ಕಟ್ ಮಾಡ್ದಾನ ತಡಿ. ಪಿಕ್ಚರ್ ಅಭಿ ಬಾಕಿ ಹೈ.
आई पूरा कट करती हूँ.
हाँ बस.
ಏ ಏ, ರೊಕ್ಕ.
ಏ ಅಂದ್ರೆ.
ಲೇಕಮ್ಮ ಲೇಕ ಅಗ್ಗೆ ಲೇಕವ.
ಅಗ್ಗೆಲಕ್ಕಮ್ಮ.
ಯಮ್ಮ ಐಕತೆ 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 ಐಕತೆ. ಯಮ್ಮ ಹಾಯ್ ಬೋಲ ಅಮ್ಮ ಹಿರ. ಯಾ ಫೋಟೋ ಕಡೆಗೆ ಹಾಯ್ ಬೋಲ. ಹಾಂ, ಫೋಟೋ ಕಡೆಗೆ ಹಾಯ್ ಬೋಲ.
ಏನು ಸುಮ್ಮನೆ ಕುಂತಲ್ಲ, ತಪಸ್ಸ ಕುಂತೇನು?
ಶಾಂಡ್ಗಿ ಇಟ್ಟಿ. ಇವ್ರು ನಮ್ಮ ಅಪ್ಪ ಇಟ್ಟಾರ ಶಾಂಡ್ಗಿ.
ಶಾಂಡಿಗೆ ಇಟ್ಟಿ.
ಆಕಿ ಮಳಿಸಿ ಅರ್ಧ ಎಲ್ಲ ಇಟ್ಟಿದ್ರು, ನಾವ್ ಈಗ ಬಂದು ಹಾಕಿವಿ ಒಂದಿಷ್ಟು.
ಹೌದಾ?
ಸಫಿಯಾ, ಜೈರಾ, ಬಾಬಾ, ಅಪ್ಪ ಕೂಡಿ ಹಾಕ್ಯಾರ.
ಹಾಂ.
ಹಪ್ಪಳ ರೀ ಅವರು.
ಬರೀ ಹಪ್ಪಳೇನ?
ನೋಡ್ರಲ್ಲ ಹೆಂಗೆ ಹಪ್ಪಳ.
ಹಪ್ಪಳ ಅಂದ್ರೆ ಸಪ್ಪಳ ಮಾಡಕ್ಕೆ ತಿಂತಾರೆ ಹಂಗಂದ್ರೆ ಅವ್ರೆ.
ಮಸ್ತ್ ಆಗ್ಯಾವ ಹಪ್ಪಳ.
ಮಸ್ತ್ ಆಗ್ಯಾವ.
ಹಪ್ಪಳ ಬಾಬಾ ಗಂಟು ಗಂಟು ಮಾಡಿದ್ದಕ್ಕೆ ಶಾಂಡಿಗೆ.
ಶಾಂಡ್ಗಿ ಆಗ್ಯಾವ ಅವು.
ಅಂದ್ರೆ ಇವು ಶಾಂಡಿಗೆ ಹೋಗಿ ಹಪ್ಪಳ ಅದು ನಂಗಂದ್ರೆ ಇವು.
ಹಪ್ಪಳ ಹೋಗಿ ಶಾಂಡ್ಗಿ ಅದು ಡುಮ್ ಡುಮುಕ್.
ಹಪ್ಪಳ ಹೋಗಿ ಶಾಂಡಿಗೆ ಚಾ. बीच में रख भंडा वो.
ಮಿನ್ನ ಖತನ क्या करी मैं बोलो से ये आज्ञा उसका नाम क्या है? खातून. <laughs> आमा बोल खातून. दूध पिया माँ, जरा पिया माँ बोलो जरा <laughs> नहीं आ रही शानी नहीं माँ ने आप हाँ? हाँ। कल क्यों केक कट करी मत रात को हिरमा? Happy birthday to you.
Mummy, ನನ್ನ ಬ್ಯಾಗ್ ಕೊಡು.
हाँ, ಹೊಂಟ ಸ್ಕೂಲ್ಗೆ ಹಿರಮ್ಮ? वो बैग दे मैं आंटी को, साल का बैग दे उसे.
ಬ್ಯಾಗ್ they.
ಹಿರಮ್ಮ ಕೋನ್ ಮಾವ ನೋಡಿ. ಹಿರಮ್ಮ ನಿನ್ನೆ ರಾತ್ರಿ ಬಿಟ್ಟದ ತಂದ ಶಾರ್ಟ್ ವಿಡಿಯೋ ನೋಡಿ ನಗಾಕತ್ತಾಳ್ರಿ. ಹಿರಮ್ಮ ಕೋನ್ ಮಾವನೇ? ಅಯ್ಯ ಅಯ್ಯ ಕ ಮಮ್ಮಿಗೆ ಮಮ್ಮಿಗೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.